ಸರ್ ಹೇಳಿ, ಲೋಕಸಭೆ ಚುನಾವಣೆ ಮುಗಿದಿದೆ, ಇನ್ನೇನು ಒಂದು ವಾರ ಮಾತ್ರ ಬಾಕಿ ಇರ್ತಕ್ಕಂಥದ್ದು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಮೇಲೆ ಎಲ್ಲರ ಕಣ್ಣಿದೆ, ಏನಾಗ್ಬೋದು ರಿಸಲ್ಟು, ನಿಮ್ಮ ಲೆಕ್ಕಾಚಾರಗಳು ಹೇಗಿವೆ ಅಂತಕ್ಕಂಥದ್ದು.
ಹೌದು, ನಮಸ್ಕಾರ. ನಾನು ಎಕ್ಸ್ ಕಾರ್ಪೊರೇಟರ್ ನಾಗಭೂಷಣ್. ಇವತ್ತಿನ ದಿವಸ ಈಗ ತಾನೇ ಲೋಕಸಭಾ ಎಲೆಕ್ಷನ್ ಮುಗಿದಿದೆ. ಇನ್ನು 3-4 ದಿವಸದಲ್ಲಿ ಒಂದು ಫಲಿತಾಂಶ ಕೂಡ ಬರುವಂತಹ ಚಾನ್ಸಸ್ ಇದೆ. ಅದರಲ್ಲೂ ಕೂಡ ನಮ್ಮ ಬೆಂಗಳೂರು ಉತ್ತರ ಅಂದರೆ ಬೆಂಗಳೂರು ನಾರ್ತ್ ಅಂತ ನಾವೇನು ಕರಿತಾ ಇದ್ದೀವಿ, ಆ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸ್ತದೆ ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆ ಅಂತಂದರೆ ತಮ್ಮೆಲ್ರಿಗೂ ಗೊತ್ತಿರುವಂತೆ ಏನು ಅದರ ಎದುರಾಳಿ ಅಭ್ಯರ್ಥಿ ಯಾರಿದ್ದಾರೆ, ಶೋಭಾ ಕರಂದ್ಲಾಜೆ ಅವರು ಯಾರಿಗೂ ಪರಿಚಯ ಇಲ್ಲ ಅನ್ನುವಂಥ, ಅಂದರೆ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಯಾರಿಗೂ ಪರಿಚಯ ಇಲ್ಲ. ಅವ್ರು ಏನಿದ್ರು ಬರೀ ಮೋದಿ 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 ಅನ್ನುವಂತಹ ಒಂದು ಹೆಸರಿಟ್ಕೊಂಡು ಮಾತ್ರ ಬಂದಿದ್ದಾರೆ, ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂತಹ ವೈಯಕ್ತಿಕ ವರ್ಚಸ್ಸು ಇಟ್ಕೊಂಡು ಅವರು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿಲ್ಲ ಅನ್ನುವಂಥ ಮಾತು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆ ಅಂತಂದರೆ ಈ ವೈಯಕ್ತಿಕ ವರ್ಚಸ್ಸಲ್ಲಿ ಏನಾಗ್ತಾಯಿದೆ, ಅವ್ರಿಗೆ ಅವರ ಒಂದು ಪಾರ್ಟಿಯವರೇ ಕೂಡ ನೀವೆಲ್ಲರೂ ನೋಡಿರುವಂಥದ್ದು, ನೀವೇ ಕೂಡ ನೋಡಿದ್ದೀರಾ, ನೀವು ಕೂಡ ಒಂದು ಇದನ್ನು ವಿಡಿಯೋ ಮಾಡ್ಕೊಂಡಿದ್ದೀರಾ. ಯಾಕೆಂತಂದರೆ ಅವರೇ ಗೋ ಬ್ಯಾಕ್ ಶೋಭಕ್ಕ ಅನ್ನುವಂಥ ಮಾತನ್ನು ಕೂಡ ಅವರ ಲೀಡರ್ಸ್ಗಳು ಇಟ್ಕೊಂಡಿರುವಂಥದ್ದನ್ನು ನಾವೆಲ್ಲ ನೋಡಿದ್ದೀವಿ. ಅದರಿಂದ ನಮಗೇನು ಅನ್ನಿಸ್ತಾ ಇದೆ ಅಂತಂದರೆ BJPಯವರೇ ಅವ್ರನ್ನ ಇಲ್ಲಿಂದ ಕಳಿಸ್ಬೇಕು ಅನ್ನುವಂಥ ಮಾತು ಕೂಡ ನಡೀತಾ ಇದೆ. ಸೊ ಅದರಿಂದ ನಮಗೊಂದು ಅವಕಾಶ ಜಾಸ್ತಿ, ಅಂದರೆ ನಮಗೇನು ರಾಜೀವ್ ಗೌಡ್ರು ಇದ್ದಾರೆ, ಪ್ರೊಫೆಸರ್ ರಾಜೀವ್ ಗೌಡರು, ಅವರು ಗೆಲ್ಲುವಂಥ ಅವಕಾಶ ಜಾಸ್ತಿ ಇದೆ ಅನ್ನುವಂಥ ಮಾತು. ಏಕೆಂತಂದರೆ ಅವರು ಎಜುಕೇಟೆಡು, ಫಾರಿನಲ್ಲಿ ಎಲ್ಲ ತಿಳ್ಕೊಂಡು ಬಂದಿರೋಂಥ ವ್ಯಕ್ತಿ, ರಾಜಕೀಯನ ಹೆಂಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನುವಂಥ ವ್ಯಕ್ತಿ. ಯಾಕೆಂತ ಇದಕ್ಕೆ ಮುಂಚೆ MLC ಆಗಿದ್ದರು, ರಾಜ್ಯಸಭಾ ಮೆಂಬರ್ ಆಗಿದ್ದರು, ತದನಂತರ ಯೋಜನಾ ಆಯೋಗದ ಉಪಾಧ್ಯಕ್ಷರು ಕೂಡ ಆಗಿದ್ದರು. ಇಂಥ ಎಲ್ಲ ಒಂದು ಚಾಣಕ್ಯತೆ ಇರುವಂತಹ ವ್ಯಕ್ತಿ ನಮಗೆ ಈ ಸರಿ ಸಿಕ್ಕಿರೋದ್ರಿಂದ ಈ ಸರಿ ಗೆದ್ದೇ ಗೆಲ್ತಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮಹಿಳೆಯರ ಕೈ ಹಿಡ್ದಿದ್ದಾರೆ ಹಂಗಾದ್ರೆ 100%.
ಮಹಿಳೆಯರು ನಮ್ಗೆ ಹಿಡಿದಿದ್ದಾರೆ ಅನ್ನುವಂಥ ಮಾತು. ಯಾಕೆ ಅಂತಂದರೆ ಇವತ್ತಿನ ದಿವಸ ತಾವೆಲ್ರಿಗೂ ಗೊತ್ತಿರುವಂಥದ್ದೇ ಎಲ್ಲ ಏನೋ ಒಂದು ಇದ್ರದ್ದು ಶಕ್ತಿ ಇರ್ಬೋದು ಅನ್ನೋ ಸ್ತ್ರೀ ಶಕ್ತಿದು ಪ್ರತಿ ಬಸ್ಸಲ್ಲಿ ಕೂಡ ಇವತ್ತಿನ ದಿವಸ ಫ್ರೀಯಾಗಿ ಓಡಾಡುವಂಥ ಇದಿರ್ಬೋದು, ವಿದ್ಯುತ್ ಶಕ್ತಿ ಫ್ರೀ ಅಂತ ಮಾಡೋದು 200 ಯೂನಿಟ್ಟು ಫ್ರೀಯಾಗಿ ಕೊಟ್ಟಿರುವಂಥ ಇದನ್ನಿದೆ. ತದನಂತರ ಪದವೀಧರರ ಒಂದು ಇದಕ್ಕೆ ಎಲ್ರಿಗೂ ಕೂಡ 3-3 ಸಾವಿರ ಹಾಕುವಂಥ ಕೆಲಸ ಮಾಡಿದ್ದಾರೆ. ತದನಂತರ ಅಕ್ಕಿ ಯೋಜನೆ ತಮ್ಮೆಲ್ರಿಗೂ ಗೊತ್ತಿದೆ. ಇವತ್ತಿನ ದಿವಸ 5 kg ಕೊಡ್ತಾ ಇದ್ದಂಥ ಹಿಂದಿನ ಸರ್ಕಾರ ನಮ್ಮ ಸರ್ಕಾರ ಈ ಸರಿ ಬಂದಾಗ 10 kg ಕೊಡುವಂಥ ಕೆಲಸವನ್ನು ಕೂಡ ಈ ಸರ್ಕಾರ ಮಾಡಿದೆ. ಇವತ್ತು ಇಡೀ ಕ್ಷೇತ್ರದಲ್ಲಿ ಅಂದರೆ ನಮ್ಮ ರಾಜ್ಯದಲ್ಲಿ ಮಹಿಳೆಯರು ಎಲ್ಲಿಗೆ ಬೇಕಾದ್ರೂ ಓಡಾಡ್ಕೊಂಬರುವಂಥ ಕೆಲಸ ಎಲ್ಲ ಫ್ರೀಯಾಗಿದೆ. ತದನಂತರ ಜೊತೆಯಲ್ಲಿ 2,000 ರೂಪಾಯಿ ಅದು ಕೂಡ ಅವರಿಗೆ ಖರ್ಚಿಗೆ ಅಂತಲೇ ಪ್ರತಿ ತಿಂಗಳು ಕೂಡ ಅವರಿಗೆಲ್ಲರೂ ಮನೆ ಖರ್ಚಿಗೆ ಅಂತಲೇ ಅಥವಾ ಊಟದ ವ್ಯವಸ್ಥೆಗೋ ಮತ್ತು ಎಲ್ಲಾದರೂ ಸುತ್ತಾಕೊಂಬರೋದಕ್ಕಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಖರ್ಚಿಗೆ ಇವತ್ತಿನ ದಿವಸ ಪ್ರತಿ ತಿಂಗಳು ಪ್ರತಿಯೊಬ್ಬ ಮಹಿಳೆಗೂ ಕೂಡ 2-2 ಸಾವಿರ ರೂಪಾಯಿ ಬರ್ತಾರಂತ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಈ ಎಲ್ಲ ಯೋಜನೆಗಳಿಂದ ನಮಗೆ ಗ್ಯಾರಂಟಿಯಾಗಿ ಈ ಸರಿ ಕಾಂಗ್ರೆಸ್ ಪಕ್ಷ ನಮ್ಮ ಉತ್ತರ ಕ್ಷೇತ್ರದಲ್ಲಿ ಹಾಗೂ ಸೆಂಟ್ರಲಲ್ಲಿ ಕೂಡ ನಮ್ಮ ಪಕ್ಷದ ಒಂದು ಚುಕ್ಕಾಣಿ ಹಿಡಿಯುತ್ತೆ ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ರಾಜೀವ್ ಗೌಡ್ರು ಎಷ್ಟು ಲೀಡಲ್ಲಿ ಗೆಲ್ಬೋದು ಅಂತ ನಿಮ್ಮ ಅನಿಸಿಕೆ? ಏನಾದರೂ ಲೆಕ್ಕಾಚಾರ ಹಾಕೊಂಡಿದ್ದೀರಾ?
ಸರ್, ನನ್ನ ಪ್ರಕಾರ 50,000 ರಿಂದ 60,000 ಲೀಡಲ್ಲಿ ಗೆಲ್ಲುವಂಥ ಅವಕಾಶ ಇದೆ. ಯಾಕೆಂತಂದರೆ ಪ್ರತಿ ಕ್ಷೇತ್ರದಲ್ಲೂ ಕೂಡ ನಾವೆಲ್ಲರೂ ಕೂಡ ನಾವು ಹೋಗಿ ಸರ್ವೆ ಮಾಡಿದಂಥ ಸಮಯದಲ್ಲಿ ಎಲ್ಲೋ ಒಂದು ಅಥವಾ ಎರಡು ಕ್ಷೇತ್ರದಲ್ಲಿ ಮಾತ್ರ ಶೋಭಾ ಕಾರಂದ್ಲಾಜೆ ಅವ್ರಿಗೆ ಒಂದು 20-30 ಸಾವಿರ ಲೀಡ್ ಬರ್ಬೋದು. ಬಿಟ್ಟರೆ ಇನ್ನು 5 ರಿಂದ 6 ಕ್ಷೇತ್ರದಲ್ಲಿ ಸುಮಾರು 25, 30, 30, 40 ಮತಗಳ ಸಾವಿರ ಮತಗಳ ಗೆಲುವನ್ನು ಮುಂದುವರಿತದಂತ ಹೇಳುವಂಥ ಇಷ್ಟ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಇವ್ರಿಗೇನು 20,000, 30,000 ಒಂದು ಎರಡು ಕ್ಷೇತ್ರದಲ್ಲಿ ಬರ್ಬೋದು, ವಿಧಾನಸಭಾ ಕ್ಷೇತ್ರದಲ್ಲಿ. ಅದೇ ನಮ್ಮ ಇವರಿಗೆ ರಾಜೇಗೌಡರಿಗೆ ಕನಿಷ್ಠ ಅಂದರೆ 30,000 ರಿಂದ 40,000 ಲೀಡ್ ಕೊಡುವಂಥ ಕೆಲಸನೂ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮಾಡ್ತಾ ಇದ್ದಾರೆ ಅನ್ನುವಂಥ ಮತ್ತು ಅದರಲ್ಲೂ ಕೂಡ ನಮಗೆ ಮುಖ್ಯವಾಗಿ ಏನಪ್ಪ ಅಂತಂದರೆ ಮಹಿಳೆಯರು ಕೈ ಹಿಡಿದಿರೋ ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.